ನಮಸ್ಕಾರ ವೀಕ್ಷಕರೇ, Samata News ಕನ್ನಡಕ್ಕೆ ಸ್ವಾಗತ. ರಾಯಬಾಗ್ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯ ನಿರ್ದೇಶಕರಾದ ವಿಠಲ್ ಚಂದರ್ಗಿಯವರಿಂದ ದಿನಾಂಕ 17 ಮಾರ್ಚ್ 2025ರಂದು ರಾತ್ರಿ 11 ಗಂಟೆಗೆ ನಡೆದಿದೆ ಜಾತಿ ನಿಂದನೆ ಮತ್ತು ಅಮಾನವೀಯ ಘಟನೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕುಡಚಿ ಪಟ್ಟಣದ ಭಾರತ ರತ್ನ ಡಾಕ್ಟರ್ BR Ambedkar ವಸತಿ ಶಾಲೆಯಲ್ಲಿ ಸುಮಾರು 15 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಸಕ್ರವ್ವ ಸದಾಶಿವ್ ಹೊಸಮನಿ ಹಾಗೂ ಸದಾಶಿವ್ ಹೊಸಮನಿ ಎಂಬ ದಲಿತ ಸಿಬ್ಬಂದಿಗಳನ್ನು ವಸತಿ ಶಾಲೆಯ ವಾರ್ಡನ್ಗಳಾದ ಶ್ರೀಮತಿ ವೀಣಾ ಮುನ್ನೋಳಿ ಹಾಗೂ ಅವರ ಪತಿಯಾದ ಬಸವರಾಜ್ ಕಸೆಟ್ಟಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ವಿಠಲ್ ಚಂದರ್ಗಿಯವರು ಸೇರಿಕೊಂಡು ಮಾರ್ಚ್ 17, 2025ರಂದು ರಾತ್ರಿ 11 ಗಂಟೆ ಸುಮಾರಿಗೆ ಜಾತಿ ನಿಂದನೆ ಮಾಡಿ ಹೊರಹಾಕಿದ್ದ ಅಮಾನವೀಯ ಘಟನೆ ನಡೆದಿದೆ. ಈ ವಿಷಯದ ಬಗ್ಗೆ ಜಂಟಿ ನಿರ್ದೇಶಕರಿಗೆ ಸುಮಾರು ಹಲವು ಸಾರಿ ತಿಳಿಸಿದರೂ ಅವರು ಯಾವುದೇ ಸೂಕ್ತ ಕ್ರಮಕ್ಕೆ ಮುಂದಾಗದೆ ಭ್ರಷ್ಟ ಅಧಿಕಾರಿಗಳಿಗೆ ಸಾಥ್ ನೀಡುತ್ತಿರುವುದು ಕಂಡುಬರುತ್ತಿದೆ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ಜಾತಿ ನಿಂದನೆ ಮಾಡುತ್ತಿರುವ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ನೊಂದ ದಲಿತ ಸಿಬ್ಬಂದಿಗಳು ಮನವಿ ಮಾಡಿಕೊಂಡಿದ್ದಾರೆ. ಬಸವರಾಜ್ ಕಸಟ್ಟಿಯವರು ಹೊಸಮನಿ ದಂಪತಿಗಳಿಗೆ, ನೀವು ಹೊಲೆಯ ಮಾದಿಗ ಜಾತಿಗೆ ಹುಟ್ಟಿದವರು, ನಾವು ಹೇಳಿದ ಕೆಲಸ ಮಾಡಬೇಕು, ಇಲ್ಲ ಅಂದರೆ ನಿಮ್ಮನ್ನು ಕೆಲಸದಿಂದ ತೆಗೆಯುತ್ತೇನೆ ಅಂತ ಬೆದರಿಕೆ ಹಾಕುತ್ತಿದ್ದಾನೆ. ಅಲ್ಲದೆ ಪದೇ ಪದೇ ಜಾತಿ ನಿಂದನೆ ಮಾಡುತ್ತಿದ್ದಾನೆ ಅಂತ ಹೊಸಮನಿ ದಂಪತಿಗಳು ಸಹಾಯ ಕೇಳಿ ನಮ್ಮ ವಾಹಿನಿಯ ವರದಿಗಾರರಿಗೆ ಭೇಟಿಯಾಗಿದ್ದಾರೆ. ಅದೇ ರೀತಿ ನಮ್ಮ ವಾಹಿನಿಯು ಪ್ರಸಾರ ಮಾಡುತ್ತಿದ್ದೆ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Samata News ಕನ್ನಡವನ್ನು. ಮತ್ತೆ ಸಿಗೋಣ, ನಮಸ್ಕಾರ. ವರದಿಗಾರರು ಮಹಾಂತೇಶ್ ಕಾಂಬ್ಳೆ, ರಾಯಬಾಗ.
ಸರ್, ನಮ್ಮ ಶಾಲ್ಯಾಗ 10 ವರ್ಷ ಕೆಲಸ ಮಾಡ್ತೀವಿ ರೀ. ಮತ್ತು ಆ ದಿವಸ ಊಟ ಹಾಕೊಂಡು ನಾವು 8, 8:30 ಮನೆಗೆ ಹೋಗ್ತೀವಿ ರೀ, ಮಾರ್ಚ್ 14 ರೀ. ಮತ್ತು ರಾತ್ರಿ 8, 8:30 ನಾವು ಹೋಗ್ಬೇಕಂದ್ರೆ ಆ ಟೈಮ್ದಾಗ ED ಸರ, JD ಸರ ಬಂದ್ರಿ, ಮೇಡಮ್ ಅರೇ ಇದ್ರು ರೀ. ಮತ್ತು ನಮ್ಗೆ ಅವ್ರು ಬರ್ತಾರಂದು ಏನು ಗೊತ್ತಿಲ್ಲ ರೀ. ಎಲ್ಲ ಊಟ ಹಾಕಿ ಹೋಗೋ ಮುಂದೆ ರೀ ಅಡ್ಗೆಯವ್ರನ್ನ ಒಬ್ರನ್ನ ಕರ್ದಾರ. ಅಲ್ಲಿ ಕ್ಯಾಮ್ರಲ್ಲಿ ಯಾರು.
ಮೂರನೇ ಕ್ಲಾಸ್ ಕರೆದ್ರಿ. ಎಲ್ಲಾರನ್ನೂ ಕರೆದು ಕೇಳಿ ಕೇಶಿಂದ ನಾನು ಲಾಸ್ಟ್ ಕರೆದ್ರಿ. ಅವ್ರಿಗೆಲ್ಲ ಟೈಮಿಂಗ್ ಕೊಟ್ರು ಮಾತಾಡಕ್ಕೆ. ನಂಗೆ ಟೈಮಿಂಗ್ ಕೊಡಲಿ ಸರ್ ಅವ್ರು.
ಹ್ಞೂ.
ಏನಮ್ಮ ಸಮಸ್ಯೆ ಅಂದ್ರೆ, ಸರ್ ಸಮಸ್ಯೆ ಭಾಳ ಆತ್ರಿ, ನೀವು ಕೇಳ್ದಂಗೆ ಆತು ನನ್ನ. ನಿಂಗೆ ಸಮಸ್ಯೆ ಐತಿಲ್ಲ, ನೀ ಕೆಲಸನ ಬಿಟ್ಟು ಹೋಗು. ನಾಳೆಂದ್ರೆ ನಿನ್ನ ಗಂಡನ ಸಾಲಿ ಕಡೆ ತಲೆನ ಹಾಕ್ಬೇಡ, ಕಡೆ ಈ ಕಡೆ ಬರಬೇಡ್ರಿ ನೀವು. ನಿಮ್ಮ ತಗದೈತಿ, ನಿಮ್ದು ಈ ತಿಂಗಳು ಪಗಾರ ಪೂರ್ತಿ ಕೊಡುತ್ತೆ, ನೀವು ಬರಬೇಡ್ರಿ ಅಂತ ಹೇಳಿ ಸರ. ಅವತ್ತಿಂದ ನಾ ಕೆಲ್ಸಕ್ಕೆ ಹೋಗ್ಲಿಲ್ಲ ರೀ. ನಮ್ಮ ಮನೆಯವ್ರು ರಜೆ ಆದ್ರಿ ಸರ್. ಅವ್ರು ಏನು ಹೇಳ್ಯಾರೋ ಏನು ಮಾಡ್ಯಾರೋ ನನ್ಗೆ ಗೊತ್ತಿಲ್ಲ ಒಟ್ಟು.
ಹ್ಞೂ.
ಆದರೂ ಅವತ್ತು ಬಂದು ನನಗೆ ಏನೋ ಸಿಕ್ಕದ ಮಾತಾಡಿ ಕೈ ಹಿಡ್ದು ಜಗ್ಗಿ ಹೊರಗೆ ಹಾಕಿರಿ. ನೀ ಜಾತಿ ನಿಂದನೆ ಮಾಡಿದಾರೆ ರೀ ಮೇಡಮು. ಚಾರ್ಜ್ ತೊಗೊಂಡು ಜಾತಿ ನಿಂದನೆ ಮಾಡಿ ಆಗಾಗ ನಮ್ಗೆ ಕಾಡ್ತಾಳೆ ರೀ. ಎಲ್ಲ ಕಡೆ ನಾವು ಹೋಗಿ ಲೆಟ್ರ್ ಕೊಟ್ರೆ ಯಾರೂ ನಮ್ಗೆ ಅದನ್ನು ನ್ಯಾಯ ಕೊಟ್ಟಿಲ್ಲ ಸರ. ನೀವು ಹೊಲೆಯರ್ ಅದರಿ, ಅಂಥವ್ರು ಅದರಿ, ನೀವು ಕೋಣ ತಿಂತೀರಿ, ನೀವು ಕುರಿ ತಿಂತೀರಿ, ನೀವೆಲ್ಲ ಹೊಲಸು ತಿಂತೀರಿ, ನೀವು ಗಲೀಜು ಅದ್ರಿ, ನೀವು ಮಾತ್ರ ಸಾಲಾಗ ಇರ್ಬಾರ್ದು ಅಂತಾರೆ ಸರ್. ಈ ಥರ ಎಲ್ಲ ಮಾಡಿದಾರೆ ನೋಡಿರಿ. ಹಂಗೆ ಏನು ಮಾಡ್ತಾರೆ? ನಮ್ಗೆ ಎಲ್ಲಿ ಹೋದ್ರೆ ನ್ಯಾಯ ಕೊಟ್ಟಿಲ್ಲ ರೀ. ನಮ್ಮ ಮನೆಯವ್ರು ರಜೆ ಆದ್ರೆ ಅವತ್ತು ಅವ್ರನ್ನೂ ತೆಗ್ದಾರೆ, ನಾನು ತೆಗ್ದಾರೆ ರೀ. ರಾತ್ರಿ 11 ಗಂಟೆಗೆ ತೆಗ್ದಾರೆ ಸರ್. 8:30ಗೆ ಬಂದ್ರೆ ಆ ಕಡೆ ಈ ಕಡೆ ಎಲ್ಲ ಹೋಗಿ ವಿಸಿಟ್ ಮಾಡಿ ನೋಡಿರಿ.
ಹ್ಞೂ.
ಲಾಸ್ಟ್ಗೆ ನಾವು ಕೆಲಸ ಮುಗ್ಸ್ಕೊಂಡು ಹೋಗ್ಬೇಕಂದ್ರೆ ಬಂದು ಅವತ್ತು ಸರ್ ಬಂದಾರ ಇರ ಅಂತ ಮೇಡಮ್ ಹೇಳ್ರಿ. ನಮಗಂತಾರ ಬರ್ತಾರಂತ ಗೊತ್ತಲ್ಲ ಸರ್.
ಹ್ಞೂ.
11 ಗಂಟೆದ ಮುಂದೆ ನೀವು ಬರಬೇಡ ಅಂತ ನಂಗೆ ಬಿಡಿಸ್ಬಿಟ್ಟಾರೆ ಸರ್. ನಾಳೆಯಿಂದ ಗಂಡ ಹೆಂಡ್ತಿ ಸಾಲಿ ಕಡೆ ಬರಬೇಡ್ರಿ, ನೀವು ಮನ್ಯಾಗ ಇದ್ಬಿಟ್ರೆ ಅಂತ ಹೇಳಿ ಸರ್. ಆತು ಗೊತ್ತಾ, ನಾ ಹೊರಗೆ ಹೋದೆನು ರೀ. ನಮ್ಮ ಮನೆಗೆ ಸಾಲಿಗೆ ದೂರಕ್ಕೆ ಸರ್. ಒಬ್ಬಾಕಿ 10 11 ಗಂಟೆ ತನಕ ಹೋಗಿದ್ದೇನೆ ಮನೆಗೆ ನಡ್ಕೋತ. ನಮ್ಮವ್ರು ಯಾರು ಇಲ್ಲ ಹಿಂಬಾಲ್ ರೀ. ರಟ್ಟಿ ಹಿಡಿದು ಜಗ್ಗಿ ಹೋದಾರ ಸರ್, ಗೇಟ್ ಹಚ್ಚಿಕ್ರಿ ಹೋಗಂತೇಳಿ. ರಟ್ಟಿ ಹಿಡಿದು ಜಗ್ಗಿ ಹೋದಾರ ಸರ್, ಗೇಟ್ ಹಚ್ಚಿಕ್ರಿ ಹೋಗಂತೇಳಿ. ಅಂದ್ರೆ ಜಡಿ ಸರ್ ರೀ, ರಾಯಬಾಗದಾರ ರೀ, ವಾರ್ಡನ್ ರೀ ಚಂದ್ರಿ ಸರ್.